ನನ್ನ ಎಲ್ಲ ಸ್ಪರ್ಧಾ ಮಿತ್ರ ನಮಸ್ಕಾರಗಳು. World knowledge X YouTube ಚಾನಲ್ಗೆ ಸ್ವಾಗತ. ಇವತ್ತಿನ ದಿನ ಒಂದು ಅಂತಾರಾಷ್ಟ್ರೀಯ ಸಂಸ್ಥೆಯಾಗಿರ್ತಕ್ಕಂಥ ಸಂಘಟನೆಯ ಶೃಂಗಸಭೆಗಳನ್ನು ನೋಡೋಣ. ಶಾಂಘೈ ಕೋಆಪರೇಷನ್ ಆರ್ಗನೈಸೇಷನ್ ಈ ಸಂಸ್ಥೆಯು ಇದು 2001ರಲ್ಲಿ ಸ್ಥಾಪನೆಯಾಗುತ್ತದೆ ಚೀನಾದಲ್ಲಿ. ಇದರ ಮೊದಲ ಸಭೆಯು 2001 ಶೃಂಗಸಭೆ ಚೀನಾದಲ್ಲೇ ನಡೀತದೆ. 2024ರಲ್ಲಿ ಇದು ಯಾವ ದೇಶದಲ್ಲಿ ನಡೀತದೆ ಅಂದ್ರೆ ಕಜಾಕಿಸ್ತಾನದ ಆಸ್ಥಾನದಲ್ಲಿ ಇದರ ಒಂದು ಶೃಂಗಸಭೆ ನಡೆಯುತ್ತದೆ, ಶಾಂಘೈ ಕೋಆಪರೇಷನ್ ಆರ್ಗನೈಸೇಷನ್. ಭಾರತದ ನಿಯೋಗ ಆಗಿರ್ತಕ್ಕಂಥ ವಿದೇಶಾಂಗ ಸಚಿವರು ಜೈಶಂಕರ್ ಅವರು ಇದರಲ್ಲಿ ಪಾಲ್ಗೊಳ್ಳುತ್ತಾರೆ ಪ್ರಧಾನಿಯವರ ಬದಲಾಗಿ. 2024ರಲ್ಲಿ ಹೊಸದಾಗಿ ಒಂದು ರಾಷ್ಟ್ರ ಸೇರ್ಪಡೆಯಾಗುತ್ತದೆ, ಬೆಲಾರಸ್ ಅಂತಕ್ಕಂಥ ರಾಷ್ಟ್ರವು. ಈ ಶಾಂಘೈ ಕೋಆಪರೇಷನ್ ಆರ್ಗನೈಸೇಷನ್ ಸಂಸ್ಥೆಗೆ 10ನೇ ಸದಸ್ಯ ರಾಷ್ಟ್ರವಾಗಿ ಬೆಲಾರಸ್ ದೇಶವು ಸೇರ್ಪಡೆಯಾಗುತ್ತದೆ. ಇದು ಕಜಾಕಿಸ್ತಾನದ ಆಸ್ಥಾನದಲ್ಲಿ ನಡೆದಿರ್ತಕ್ಕಂಥ ಈ ವರ್ಷ 2024ರ ಒಂದು ಸಮ್ಮೇಳನದಲ್ಲಿ ಒಂದು ಆಸ್ಥಾನ ಘೋಷಣೆಯನ್ನು ಹೊರಡಿಸ್ತಾರೆ. ಈ ಆಸ್ಥಾನ ಘೋಷಣೆಯಲ್ಲಿ ಇಂಧನ ಭದ್ರತೆ, ವ್ಯಾಪಾರ, ಹಣಕಾಸು ಮತ್ತು ಮಾಹಿತಿ ಭದ್ರತೆಯ ಆಧಾರದ ಮೇಲೆ 25 ಕಾರ್ಯತಂತ್ರದ ಒಪ್ಪಂದಗಳನ್ನು ಅನುಮೋದಿಸಲಾಗಿದೆ. 2023ರಲ್ಲಿ SCO ಶೃಂಗಸಭೆ ಎಲ್ಲಿ ನಡೀತಂದರೆ ಇದು ಭಾರತದಲ್ಲಿ ನಡೆದಿರ್ತದೆ. ಇದರ ಒಂದು ಕೇಂದ್ರ ಕಚೇರಿ ಹೆಡ್ ಕ್ವಾರ್ಟರ್ ಎಲ್ಲಿದೆ ಅಂದ್ರೆ ಚೀನಾದ ಬೀಜಿಂಗಲ್ಲಿದೆ. ಸದಸ್ಯ ರಾಷ್ಟ್ರಗಳು 10: China, Bharat, Kazakhstan, Kyrgyzstan, Pakistan, Russia, Tajikistan, Uzbekistan, Iran ಮತ್ತು ಇತ್ತೀಚೆಗೆ ಸೇರ್ಪಡೆಯಾಗಿರ್ತಕ್ಕಂಥ 2024ರಲ್ಲಿ ಹೊಸದಾಗಿ ಸೇರ್ಪಡೆಯಾದ ರಾಷ್ಟ್ರವೇ ಬೆಲಾರಸ್. 2017ರಲ್ಲಿ ಭಾರತ ಮತ್ತು ಪಾಕಿಸ್ತಾನವನ್ನು ಅಧಿಕೃತ ಸದಸ್ಯ ರಾಷ್ಟ್ರವಾಗಿ ಸೇರ್ಪಡೆಯಾಗಿವೆ. NATO ಸಂಸ್ಥೆಯ ಬಗ್ಗೆ ನೋಡೋಣ. ನಾರ್ತ್ ಅಟ್ಲಾಂಟಿಕ್ ಟ್ರೀಟಿ ಇದು ಒಂದು ವಿಶ್ವದ ಅತಿ ದೊಡ್ಡ ಮಿಲಿಟರಿ ಒಕ್ಕೂಟ ರಚನೆಯಾಗಿದೆ 1949ರಲ್ಲಿ. ಇದರಲ್ಲಿ ಅಷ್ಟು ಸದಸ್ಯ ರಾಷ್ಟ್ರಗಳು 32 ಸದಸ್ಯ ರಾಷ್ಟ್ರಗಳಿವೆ. 2024ರಲ್ಲಿ ಇದು ವಾಷಿಂಗ್ಟನ್ DCಯಲ್ಲಿ ನಡೆದಿದೆ. ಜುಲೈ 9ರಿಂದ 11ರವರೆಗೂ 2024ರಲ್ಲಿ ಶೃಂಗಸಭೆ ವಾಷಿಂಗ್ಟನ್ DCಯಲ್ಲಿ ನಡೀತದೆ. DC ಅಂದರೆ ಡಿಸ್ಟ್ರಿಕ್ಟ್ ಆಫ್ ಕೊಲಂಬಿಯಾ. 32 ಸದಸ್ಯ ರಾಷ್ಟ್ರಗಳು ಹೊಂದಿರತಕ್ಕಂಥ ಇದು 32ನೇ ಸದಸ್ಯ ರಾಷ್ಟ್ರ ಅಂದರೆ ಇತ್ತೀಚೆಗೆ ಸೇರ್ಪಡೆಯಾಗಿರ್ತಕ್ಕಂಥ 2024 ಮಾರ್ಚಲ್ಲಿ ಸ್ವೀಡನ್ ದೇಶ. ಇದರ ಒಂದು ಕೇಂದ್ರ ಕಚೇರಿ ಬೆಲ್ಜಿಯಂನ ಬ್ರುಸೆಲ್ಸಲ್ಲಿದೆ. ಅಂತಾರಾಷ್ಟ್ರೀಯ ಬಲಾಢ್ಯ ಸಂಸ್ಥೆಗಳಲ್ಲಿ ಇದು ಒಂದು NATO, North Atlantic Treaty Organisation. ಧನ್ಯವಾದಗಳು. ಮಾಹಿತಿ ಇಷ್ಟವಾದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹೀಗೆ ಒಳ್ಳೊಳ್ಳೆ ವಿಡಿಯೋ ನಿಮಗಾಗಿ ತರುತ್ತೇನೆ.